ವಿದ್ಯಾರ್ಥಿಗಳೇ ಸ್ವತಃ ರೈತನಾಗಿ ಗದ್ದೆ ನಾಟಿ ಮಾಡಿದ್ದು ವಿಶೇಷವಾಗಿತ್ತು. ತುಂತುರು ಮಳೆಯಲ್ಲೇ ಗದ್ದೆ ನಾಟಿ ಮಾಡಿ ಖುಷಿಯ ಕ್ಷಣವನ್ನು ಅನುಭವಿಸಿದರು.
ಇತ್ತೀಚೆಗೆ ಕೃಷಿ ಕಾರ್ಯದಿಂದ ಹೆಚ್ಚಿನ ರೈತರು ವಿಮುಖರಾಗುತ್ತಿದ್ದು, ಮಕ್ಕಳು ರೈತರು ಮಾಡುವ ಕೃಷಿ ಚಟುವಟಿಕೆಗಳನ್ನ ಕಣ್ಣಾರೆ ನೋಡಲು ಸಿಗುವುದು ಕಷ್ಟ ಎಂಬಂತಹ ಪರಿಸ್ಥಿತಿ ತಲೆದೋರಿದೆ. ಆದರೆ ಇಲ್ಲಿನ ಶಾಲೆಯ ವಿದ್ಯಾರ್ಥಿಗಳು ಸ್ವತಃ ರೈತನಾಗಿ ಗದ್ದೆ ನಾಟಿ ಮಾಡಿ ಖುಷಿಯ ಕ್ಷಣವನ್ನ ಅನುಭವಿಸಿದರು. ವಿದ್ಯಾಭಾರತಿ ಶಾಲೆಯ ಆಡಳಿತ ಮಂಡಳಿ ಹಾಗೂ ವಿಶೇಷವಾಗಿ ಇಲ್ಲಿನ ಪ್ರಾಂಶುಪಾಲರಾದ ರೂಪಾ ಕಾರ್ವಿಯವರ ಆಸಕ್ತಿಯಿಂದಾಗಿ ವಿದ್ಯಾರ್ಥಿಗಳು ಕೂಡ ಇಂತಹ ಕಾರ್ಯಗಳನ್ನ ಪ್ರತ್ಯಕ್ಷವಾಗಿ ಅನುಭವಿಸಿದರು. ಅನ್ನದ ಮಹತ್ವವನ್ನ ತಿಳಿಯಬೇಕು ಎಂಬ ದೃಷ್ಟಿಯಿಂದ ತಮ್ಮ ಶಾಲೆಯ ಮಕ್ಕಳಿಗಾಗಿ ವಿನೂತನವಾದ ಗದ್ದೆ ನಾಟಿ ಕಾರ್ಯಕ್ರಮವನ್ನ ಆಸರಕೇರಿಯ ಜಂಬೂರಾಮಠ ಗದ್ದೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಕೃಷಿ ಅಧಿಕಾರಿ ಮೇಘನಾ ಕಾರ್ವಿ, ಕೇವಲ ಗದ್ದೆ ಉಳುಮೆ ಮಾಡಿದ ಮಾತ್ರಕ್ಕೆ ಕೃಷಿ ಕಾರ್ಯ ಮುಕ್ತಾಯವಾಗುವುದಿಲ್ಲ. ನಾವು ತಿನ್ನುವ ಅನ್ನಕ್ಕೆ ರೈತರು ನಿರಂತರವಾಗಿ ತಮ್ಮ ಪರಿಶ್ರಮವನ್ನ ಧಾರೆ ಎರೆಯಬೇಕಾಗುತ್ತದೆ. ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮದ ಮೂಲಕ ಕೃಷಿ ಚಟುವಟಿಕೆಯ ಕುರಿತಾಗಿ ಸಂಪಾದಿಸುವ ಜ್ಞಾನವು ಅವರ ಮುಂದಿನ ಜೀವನಕ್ಕೆ ಪಾಠವಾಗುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ಕೃಷಿಯ ಮಹತ್ವವನ್ನ ತಿಳಿ ಹೇಳಿದರು.
ಟೀಚರ್ಗೆ ಹಾಗೂ ಎಲ್ಲ ಮಕ್ಕಳಿಗೂ ತುಂಬಾ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ನಾವು ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ ಮೂರರಂದು ರೈತರ ದಿನಾಚರಣೆ ಅಂತ ಮಾಡ್ತೀವಿ. ಆದ್ರೆ ನಂಗೆ ಇವತ್ತೇನೋ ರೈತರ ದಿನಾಚರಣೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಾವು ಆ, ಎಲ್ಲರಿಗೂ ಗೊತ್ತಿರುವ ಹಾಗೆ ಜವಾಹರ್ಲಾಲ್ ನೆಹರು ಸರ್ ಹೇಳ್ದಾಗೆ ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಮಕ್ಕಳಿಗೆ ಮುಖ್ಯವಾಗಿ ನಾವು ಟೀಚಿಂಗ್ಸ್ ಅಂದ್ರೆ ಮ- ಪಾಠ ಮಾಡ್ಬೇಕಾದ್ರೆ ಖಾಲಿ ಪುಸ್ತಕ ಓದ್ತಾ ಬರ್ದಿರ್ತಾರೆ. ಆದ್ರೆ ಅವ್ರು ಆಕ್ಚುಲ್ ಆಗಿ ಹೇಗೆ ಪ್ರಾಕ್ಟಿಕಲ್ ಆಗಿ ಏನಿದೆ, ರೈತರು ಹೇಗೆ ಕಷ್ಟಪಟ್ಟು ನಾವು ಊಟ ಏನ್ ಮಾಡ್ತೀವಿ ಅದು ರೈತರು ಬೆಳೆದ ಬೆಳೆಯಿಂದನೇ ಬರೋದಂತ ಗೊತ್ತಿರುವುದಿಲ್ಲ. ಈಗ ನಾವು ಏನಂತ ಹೇಳಿದ್ರೆ ಮೊದಲನೇದಾಗಿ ಈಗ ಅಗ್ರೋನಮಿಕ್ ಪ್ರಾಕ್ಟೀಸಸ್ ಅಂತ ಹೇಳ್ತೇವೆ. ಅಂದ್ರೆ ಈಗ ನಾವು ಖಾಲಿ ಗದ್ದೆ ಉಳ್- ಉ- ಉ- ಉಳಿದ ತಕ್ಷಣ ಅದು ವರ್ಕ್ ಆಗುದಿಲ್ಲ. ನಾವು ತಟ್ಟೆಯಲ್ಲಿ ಏನ್ ಊಟ ಮಾಡ್ತೇವೆ ಅದಕ್ಕೆ ಬಹಳಷ್ಟು ಶ್ರಮ ಪಟ್ಟಿರ್ತಾರೆ ರೈತರು. ಈಗ ಮಕ್ಕಳಿಗೆ ಅದು ನೋಡಿದ ತಕ್ಷಣ ಗೊತ್ತಾಗುದಿಲ್ಲ. ಅಂದ್ರೆ ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು ಅಂತ ಹೇಳಿದ್ರೆ ಈಗ ಮಕ್ಕಳು ಏನ್ ತಿಳ್ಕೊಂಡಿರ್ತಾರೆ ಅದು ಮುಂದೆ ಸಹ ಅವರಿಗೆ ಜೀವನದಲ್ಲಿ ಒಂದು ಪಾಠ ತರ ಅನಿಸ್ತದೆ. ಯಾಕಂತ ಹೇಳಿದ್ರೆ ಈಗ ಎಲ್ಲರಿಗೂ ಏನ್ ನೀವು ಮುಂದೆ ಏನಾಗ್ತೀರಾ ಅಂತ ಕೇಳಿದಾಗ ಬರೋದು ಡಾಕ್ಟರು, ಇಂಜಿನಿಯರು ಅಥವಾ ಬೇರೆ ಏನೋ ಸೈಂಟಿಸ್ಟು ಹಾಗಂತ ಹೇಳ್ತಾರೆ. ಯಾರು ತಾನು ಕೃಷಿಕನಾಗ್ತೇನೆ ಅಂತ ಹೇಳುದಿಲ್ಲ.
ಈ ಕೃಷಿ ಪ್ರಾಮುಖ್ಯತೆ ಯಾಕಂತ ಹೇಳಿದ್ರೆ, ಭಾರತದಲ್ಲಿ ಮೋರ್ ದೆನ್ ಎಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಇದೆ ಕೃಷಿ. ಕೃಷಿಯಿಂದನೇ ನಮಗೆ ಆರ್ಥಿಕತೆ ಬೆಳೀತಾ ಇರೋದು. ದೇಶದ ಜಿ ಡಿ ಪಿ ಏನಿದೆ, ಇದ್ರ ಪ್ರಗತಿಯಲ್ಲಿ ಕೃಷಿನೇ ಇಂಪಾರ್ಟೆಂಟ್ ಆಗಿದೆ. ಕೃಷಿಯಿಂದನೇ ನಮಗೆ ಇವಾಗ ಏನು ನಾನು ನಮ್ದು ಸ್ಯಾಲರಿಯಿಂದ ಹಿಡಿದು ನಾವೇನು ಮಾಡ್ತಿದ್ದೀವಿ, ಇದೆಲ್ಲ ಫಸ್ಟು ಅಗ್ರಿಕಲ್ಚರಿಂದನೇ. ಅಗ್ರಿಕಲ್ಚರ್ದು ಕೊಡ್ತಾ ಇರೋ ಒಂದು ಆರ್ಥಿಕ ಏನು ಆ, ಇದಿದೆ, ಬೆನಿಫಿಟ್ ಇದೆ, ಅದರಿಂದನೇ ನಮಗೆ ಈ ಥರ ನಾವು ಈ ಸ್ಥಿತಿಯಲ್ಲಿ ಇರೋದಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಟ್ಟಾರೆ ಇಂತಹ ಕಾರ್ಯಕ್ರಮಗಳನ್ನ ಶಾಲಾ ಕಾಲೇಜುಗಳು ಮೇಲಿಂದ ಮೇಲೆ ಹಮ್ಮಿಕೊಳ್ಳುತ್ತಿದ್ದರೆ ಅನ್ನದ ಮಹತ್ವದ ಜೊತೆಗೆ ರೈತರ ಶ್ರಮವನ್ನ ಪರಿಚಯ ಮಾಡಿಕೊಳ್ಳಲು ಸಾಧ್ಯವಾಗುವುದಂತೂ ಸತ್ಯ. Vismaya news, Eshwar Naik, Bhatkal.